ಅವ್ವ ಗೌಡ್ರು ಏನ್ ಸಿಟ್ನ್ಯಾಗ ಬಂದಾರ ತಂಗಿ, ಏನ್ ಆಕತ್ತೋ ಏನೋ.
ಹ್ಮ್ ಅದ ಅಂತೀನಿ. ಒಬ್ಬ ಮನಗಂಡ್ ಬೆಳ್ದತ್ ನೋಡಿ ಸತ್ತಲ್ಲ. ಆದ್ರೆ ಅದಪ್ಪ ನೀರ್ ಹೆಂಗ್ ಬಿಟ್ಟಿನ, ಬಿಟ್ಟು ಬೀಳಾರ್ದ ನೀರ್ ಹಸಿನ ಹಗಲಿ ರಾತ್ರಿ ಕುಡೆ. ಆದ್ರೂ ಹೊಟ್ಟಿ ಬಾಳ ಗುಡುಗುಡ ಅನ್ನತೈತಿ. ಏನ್ ಮಾಡ್ಲಿ, ಸ್ವಲ್ಪ ಯಾವ್ದಕ್ಕೂ ಒಗದ ಬಂದ್ಬಿಡ್ತೀನಿ, ಪೂರ್ತಿ ಜಾಡ್ಸೇ ಬಿಡ್ತೀನಿ ಆ ಕಡೆ.
ಕಬ್ಬಿನ ಹೊಲದಾಗ ಒಬ್ಬ ಕುತ್ತ ಕಾಯ್ತೇನ, ಗೆಳತಿ ನಿನ್ನ ಚಿಂತ್ಯಾಗ ಜೀವ ಬಿಡಲೇನ.
ಅಲ್ಲ, ಇವ್ರ ಕಬ್ಬಿನ ಹೊಲ್ದಾಗ ಬಾ ಕಬ್ಬಿನ ಹೊಲ್ದಾಗ ಬಾ ಅಂತಾರ. ನಮ್ಮ ಮನ್ಯಾಗ್ರೆ ಸುಳ್ಳು ಹೇಳಿ ಬಂದೆ ನಾ ಕಾಲೇಜ್ ಹೋಗ್ತೀನಿ ಅಂತಂದ. ನೀವು ಇನ್ನ ಹಳಿ ಕಾಲದಾಗ ಇದ್ದಂಗ ನಾನು ಬರೇ ಕಬ್ಬಿನ ಹೊಲ್ದಾಗ ಬಾ, ಅಲ್ಲಿ ಬಾ, ಇಲ್ಲಿ ಬಾ ಅಂತಾನ. ಹ್ಮ್ ಬರೇ ಹಳ್ಳಿ ಗುಗ್ಗು ತರ ಮಾಡ್ತಾನ. ಈಗಿನ ಹುಡುಗರ ಎಲ್ಲೆಲ್ರ ಕರ್ಕೊಂಡ್ ಹೋಗಿ ಶಾಪಿಂಗ್ ಮಾಡ್ಸುದು, ಏನೇನ್ರ ಕೊಡ್ಸುದು ಮಾಡ್ತಾರ. ಇವ್ರೆ ಸಾಕ್ ಸಾಕ ಮತ್ತ್ ಬರ್ಬೇಕಂದ್ರ ಬರ್ಬೇಕತ್ತ. ಹೆಚ್ಚಿನ ಲವ್ ಮಾಡಿದ್ ನಾರೇ ಬರೋಬ್ಬರಿ ಮಾಡ್ತಾನ. ಈ ಫೋನ್ ಹಚ್ತಾನ ಬಾ ಅಂತ, ನಾ ಏನ್ ಹೇಳ್ಬೇಕು ಒಂದು ಗೊತ್ತಾಗವಲ್ತಾನ. ಎಂಜಾಯ್ ಮಾಡ್ಬೇಕಂತ ಲವ್ ಒಪ್ಕೊಂಡ ಇವನ್ ಸಲುವಾಗಿ. ಇವ ಹೆಚ್ಚಿನ ಲವರ್ ಗಂಟೆ ಬಿದ್ದ ನನಗ. ಒಂದಿನ ಎಲ್ರಿ ಕರ್ಕೊಂಡ್ ಹೋಗ್ಯಾನ? ಏನ್ ಆಲಿಮಡಿ ಡ್ಯಾಮ್ ತೋರ್ಸ್ಯಾನ, ಏನ್ ಬಿಜಾಪುರ ಗೋಳಗುಮ್ಮಟ ತೋರ್ಸ್ಯಾನ? ಹ್ಮ್, ಒಂದ್ ದಿನ ರೀ, ಒಂದ್ ದಿನ ಎಲ್ಲಿ ಕರ್ಕೊಂಡ್ ಹೋಗಿಲ್ಲ. ಬರೀ ಅಲ್ಲಿ ಬಾ ಇಲ್ಲಿ ಬಾ, ಒಟ್ ತಿನ್ಬಿಟ್ರ ಬ್ಯಾರೆ ಏನು ಗೊತ್ತಿಲ್ಲ.
ಎಷ್ಟೋತನ ತೋ ಮಾರ್ಯ, ಈಕಿ ಇನ್ನ ಬರಲಾಗ್ಯಾಳ. ತಡಿ, ಫೋನರ್ ಹಸ್ತಿನ ಆಕಿಗೆ.
ಹಚ್ಚಿದ್ದೊಂದ್ ಫೋನ್. ಹಲೋ, ಹಾ ಹೇಳ.
ಏ ಜಲ್ದಿ ಬಾರ್ಲೇಪ್ಪ, ಇಲ್ಲಿ ಕಾದ್ ಕಾದ್ ಸಾಕಾತ್ ನನಗ.
ಹ್ಮ್ ಕಾಯತೇನ? ಅಲ್ಲ, ನಿಂಗ್ ಒಂದ್ ಸ್ವಲ್ಪ ಗೊತ್ತಾಗ್ತೈತಿಲ್ಲ? ಆ ಕಬ್ಬಿನ ಹೊಲ ಬಾ ಅಂದ್ರೆ ಯಾರೇ ನೋಡಿದ್ರಂದ್ರ ಏನ್ ಮಾಡ್ಬೇಕು ಹೇಳು?
ನೀ ಬರೋ ದಾರಿನ ಕಾಯಕತ್ತೀನಿ, ತಡ್ಕೊಳ್ದಾಗೋಲ್ ನನಗ, ಜಲ್ದಿ ಬಾ.
ನಾ ಮನ್ಯಾಗದು ಗೊತ್ತಾತಂದ್ರ ಮತ್ ನಾ ಏನು ಗೊತ್ತಿಲ್ಲ ನೋಡಿ ಈಗ ಹತ್ ನೋಡ. ಮೊದ್ಲ ನಮ್ಮ ಹೊಲ ಬಾಜುಕಿನ ಹೊಲ ಐತಿ. ಒಟ್ ಬಾ ಬಾ ಅಂದ್ರೆ ಹೆಂಗ್ ಬರ್ಬೇಕು? ಆಯ್ತಾ, ನಾ ಇದೊಂದ್ ಸತಿ ಬರ್ತೇನೆ ಅಟ್ಟ ಕರೆ. ಏನ್ರ ಸುಳ್ಳು ಹೇಳಿ ಬರಾಕ್ ನಮ್ಮ ಮನ್ಯಾಗ. ಇನ್ನೊಂದ್ ಸತಿ ಕಬ್ಬಿನ ಹೊಲ್ದಾಗ ಅಲ್ಲಿ ಕರ್ದ ಬ್ರೇಕಪ್ ಮಾಡ್ಕೊಂಡ್ಬಿಡಕ್ ನೋಡ್ ನಾ.
ಬಾ ಇಲ್ಲಿ ಕೂತಿದ್ದ ಬಿಡ.
ಎಲ್ಲದಿ ನೀನ?
ಇಲ್ಲೇ ನಮ್ ದಾರಿ ಐತಲ್ಲ.
ಹಾ, ಅಲ್ಲದಿ.
ಹಾ, ಒಮ್ಮೆ ಮೊನ್ನೆ ಬಂದಿದ್ದೀವಲ್ಲ, ಹ್ಮ್, ಅಲ್ಲೇ ಬಾರ್ ನೀನ, ಅಲ್ಲೇ ಬಾ.
ಹ್ಞೂ ಆಯ್ತು, ಬರಾತ್ ನೋಡ್. ಹಾ ಇಡು. ಹ್ಮ್. ಬಾ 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 ಬಾಯ್ ಕಿಸ್ಕೊಂಡ್ ಕರೀದೊಂದ ಮಾಡ್ತಾನ. ಅದ್ ಬಿಟ್ರೆ ಬ್ಯಾರೆ ಏನು ಗೊತ್ತಿಲ್ಲ ಮಾಡ್ತ ನಮ್ಕ. ಎಂತಲ್ಲಿ ಕರ್ದಾನ ನೋಡ್ ನಾನು. ಊರ್ ಮಂದಿ ಎಲ್ಲ ಬಂದ್ ಇಲ್ಲೇ ಏನ್ ತಿಂದಿರ್ತಾವ ಹೊಲಸ್ ಎಲ್ಲ. ಸಾಕ್ ಸಾಕ್. ಎಲ್ಲಾರ್ದಾನೆ ವೈ ನೈವು ಎಲ್ಲಿದಾನ ಇನ್ನ ಇವ್? ಕಬ್ಬರೇ ಮುಗ್ಯಾಕ ಬತ್ಕರಿ ಎಲ್ಲಿ ಕೂತಾನೆ? ಆಮೇಲೆ ಯಾವ ಮೂಲ್ಯಾಗ ಕೂತಾನು? ಹೊಲಸ್ ಎಲ್ಲೆಲ್ರಿ ತಿರ್ಗ್ಯಾಡ್ಕೊಂಡ್.
ಹೊಟ್ಟಿನ ಜಾಡ್ಸತೈತಿ, ಇಲ್ಲೇ ಹೋಗ್ಬಿಡ್ತೀನಿ ಆದಷ್ಟು ಜಲ್ದಿನ ಐತಿ.
ಅಲಾ ಇವನ ಹಲಾದಿ ಕೈಯಾಗ ಚರ್ಗಿ ಹಿಡ್ಕೊಂಡು ಸಂಡಾಸ್ಕ ಹೊಕ್ಕನಲ್ಲ ಮರ ಇವ. ಎಷ್ಟು ಸಲ ಹೇಳ್ತಾನಿವ. ಹಿಂಗ ಗೊಬ್ಬರ ಒಗದ್ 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 ಒಗದ ಹಿಂಗ ಬೆಳಿ ಬೆಳ್ಸ್ಯಾನವ.
ಅಲ್ಲ ಇವನವನು ಅಗಾಳಿ ಕಲ್ಯಾಣ ಈ ಕಡೆ ಹೋದ, ಈಕಿನೂ ಈ ಕಡೆ ಹೊಂಟ್ಲು. ಅಲಾ ಮಗನ ಕಲ್ಯ, ನನಗ ಗೊತ್ತಿಲ್ಲಾರ್ದ ಗದ್ಲ ಮಾಡ್ದೆ ಆ ಮಗನ. ನೀ ಪಂಚಾಯತಿ ಕೊಡ್ತೀನಿ ಮಗನ ಮಾಡ್ಲಿ.
ಅವ್ವ ಇಲ್ಲೇದ ನೋಡು ಕಬ್ಬಿನ ರೌದ್ ಹೆಂಗ್ ಕೂತಾವ ನೋಡು. ಹ ಮೈ ತೋರ್ಸ್ಕೊತ ಮತ್ತ ಊರ್ ತಕ ಮನಿ ತಕ ಓಡ್ಬೇಕಲ್ಲ ಇನ್ನ. ಹ ಒಟ್ ಬಾ ಬಾ ಗಂಟು ಬಿದ್ದಾನ ಕೂತೇನಿಲ್ಲೇ.
ಏ ಏ ಮಾನ್ಗೇಡಿ, ಬಾಯ್ ಮಾಡಬೇಡ, ಮುಚ್ಕೊಂಡ್ ಬಾರ ಒಳಗ. ಕಬ್ಬಿನ ಹೊಲ್ದಾಗ ಚಪ್ಪಲಿ ಬಿಡ್ತಾನ ನಮ್ಗೆ. ಬಾ ಸುಮ್ ಹೋಗ್ ಬಾ ಬಾ ಇಲ್ಲಿ. ಕಬ್ಬಿನ ಪಡದಾಗ ಮೊದಲ ಗಾಮ ಆಗುದಿಲ್ಲ, ಹೋಗೋಗಿ ಇಂತ ಟೈಟ್ ಅರಿಬಿ ಹಾಕೊಂಡ್ ಬಂದ್ರ ನಮ್ಗ ಅನುಕೂಲ ಆಗತ್ತಿನ. ಲಂಗದ ಹಾಕೊಂಡ್ ಬರ್ಬೇಕಿಲ್ಲ ಮಬ್ಬ ವೈದ ಕಡೆ.
ಏ ಏನು ಇದು ಅದ್ಯಾ ನೀನ? ಒಂದ್ ಸ್ವಲ್ಪ ನಾಚಿಕೆ ಮಾನ ಮರ್ಯಾದೆ ಐತ ನಿನಗ? ಮೊದ್ಲ ಬರೋದು ಹೆಚ್ಚಾಗೆ ತುಡ್ಗ ಬಡಗ ನಾ ಕಂಟ ಜಿಗದ್ ಮುಳ್ಳಾ ಜಿಗದ್ ಬಂದೇನ, ಮತ್ ಗಾಂವ್ ಆಗಂಗಿಲ್ಲ. ಕಬ್ಬಿಗೆ ನಿತ್ತೇನ?
ಹೌದ್ ಮತ್ತೆ.
ಏ ನನಗಂತೂ ಇಲ್ಲಿ ಇರೋದಾಗುದ್ರ ಬಂದ್ ನನಗ್ ಮೊದ್ಲ ಸುಂಕ, ನಂಗ್ ಸುಂಕ ಆಗಿ ಬರಂಗಿಲ್ಲ.
ಏ ಹುಚ್ಚಿ, ಇಲ್ಲಿ ಮೊದ್ಲ ಮಂದಿ ಬಾಳ ಬರ್ತಾರ, ಅಷ್ಟು ಬಾಯ್ ಮಾಡಬೇಡ, ಸುಮ್ ಬಾ.
ಬಾಳ ದಿನದಿಂದ ಕಣ್ಣು ಇಟ್ಟಿದ್ದೆ ಮಗನ ನಿನಗ, ಬರಬ್ಬರಿ ಸಿಕ್ಕಿಲ್ಲ ನೀ. ಊರಾಗ ಪಂಚಾಯತಿ ಕೊಡಿಸ್ತೀನಿ ಬಾ ಮಗನ, ಬರಬ್ಬರಿ ಮಾಡ್ತೀನಿ.
ಬೇಬಿ, ನೀ ಬರ್ತೀಯೋ ಇಲ್ಲ ಅಂತೇಳಿ ಅನ್ಕೊಂಡ್ಬಿಟ್ಟಿದ್ದೆ, ಆದ್ರೂ ಬಂದೇ ಬಿಟ್ಟೆಲ್ಲ.
ನೀ ಬರ್ಲಿಕ್ಕ ನೀ ಎಲ್ಲಿ ಬಿಡ್ತಿ? ಜೀವ ತಿಂದ್ ಜಿರಿಗೆ ಹರಿತಿದ್ ನಾನು, ಅದಕ್ಕ ಬನ್ನಿ. ಮತ್ ಏನ್ ಮಾಡ್ಲ?
ಬಾಯಿ ಇಡ್ಸ್ಲಾರ್ದಂಗ ಹೋತ್ ನೋಡು. ತೂ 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 ಎಲ್ಲೆಲ್ಲಿ ಇಟ್ಟಾರಪ್ಪ ದೇವ್ರ ಸುಖ. ಅಯ್ಯೋ ಅಬ್ಬಾ ಬಾ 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 ಬಾ.
ಪ್ರೀತಿಯಲ್ಲೂ ಇರೋ ಸುಖ ಗೊತ್ತೇ ಇರ್ಲಿಲ್ಲ.
ಹ್ಞೂ ಅಂತೀಯ, ಹ್ಞೂ ಅಂತೀಯ, ಬಾ ಅಂತೀಯ, ಇಲ್ಲ ಬಾ ಅಂತೀಯ.
ಹ್ಮ್ ಏನ ನಡೀತಂದೈತಲ್ಲ ನಮ್ಮ ಹೊಲ್ದಾಗ. ಹ್ಮ್ ಏನ ಟಪಾನ್ ಟುಪ್ಪಿ ಅಭಿಚಾರಪ್ಪ. ಅಲೋ ನಮ್ಮ ಹೊಲ್ದಾಗ ಒಬ್ಬ ಉಸ್ಬೇಕ ಅವ್ರು. ನೋಡನ್ ತಡಿ ಅವ್ರನ್ನ, ತಡಿ ನೋಡನ್ ತಡಿ.
ಏನಲ್ಲೇ ಇದು ಹೊಲಸ?
ಏ ನಿಂಗ ಅಷ್ಟು ಗೊತ್ತಾಗಂಗಿಲ್ಲ ಎಲ್ಲಿ ಹೆಂಗಿರ್ಬೇಕು ಅನ್ನೋದ.
ಇಟ್ಟು ದಿನ ಅಲ್ಲಿ ಕೊಟ್ಟ್ಯಾಗ ಪಟ್ಟ್ಯಾಗ ನೋಡ್ತಿದ್ದೆ, ಈಗ ನಾವು ಹೊಲ್ದಾಗ ನಡ್ದತ್ತಪ್ಪ. ನೋಡಿ ನೋಡುತ್ತಾರೆ ಏನಾರ ಮಾಡ್ತಾರೆ ಕಾಯ.
ನಂದೆಲ್ಲ ಕ್ಲಿಯರ್ ಆಗೈತಿ ಬೆಳಿಗ್ಗೆನ.
ಮತ್ ಇದ್ಯಾವ್ದು
ಏ ಯಾವ ಅವ?
ನನಗ ಯಾವ ಅಂತ ನಾಯವ ಅಲ್ಲ. ಏ ನಮ್ಮ ಹೊಲ್ದಾಗ ಬಂದ್ ಕಳ್ಸಿ, ನಮ್ಮ ಹೊಲ್ದಾಗ ಬಂದ್ ನನಗ ಯಾವಂತೆ ಏನ್ ಮಾಡಕತ್ತೀರಿ ನೀವು ಇಲ್ಲಿ? ಆ
ಹೊಲಸ್ ಹಿಡಿಸಿದೆ? ಹಾ ಏನ ಬಂದ್ ಬಡಿಬೇಕಲೇನ್ ಯಾರ? ಯವ್ವಾ ಎಲ್ಲ ಸಿಗಿಸಿ ಬಿಡ್ತೀನಿ.
ಸಮಾಧಾನ ಮಾಡ್ಲಿ.
ಸಲ ಸಾಕಾಗೈತಿ.
ಮಗನ ನನಗ ಯಾಕಂತೀಯ?
ಹೊಲಸ್ ಹಿಡಿಸಿದೆ? ನಾ ಮೊದ್ಲ ಎಲ್ ಅಂದಿದ್ನ ಇಂತಲ್ ಕಬ್ಬನ್ಯಾಗ ಬರ್ದಿಲ್ಲ ತಂದ. ನೀ ನೀ ಕೇಳ್ತಿ ಅಲ್ಲಿ ಎಲ್ಲಿ ಹುಡ್ಕಾಡ್ತೀನಿ?
ನಾ ಏನ್ ಮಾಡ್ಲಿಲ್ಲಪ್ಪ? ಸರಿ ಯಾರ
ಕಟ್ಟಿ ಬರ್ತಾರ ಇಲ್ಲೇ. ಇಲ್ಲಿ ಮರಿ ನಿಂದ್ರ ಇಲ್ಲೇ.
ಏ ಬಾ ಬಾ ಬಾ.
ಇಲ್ಲಿ ಬಾ ಮರಿಗೆ.
ಏ ಬಾಲೆ ಹೊರಗ್ ಬಾ, ಹೊರಗ್ ಬಾ ಮಗನ. ಅವ್ವಾ ಇಶು ನೋಡು ಮಳ್ಳಿ. ಅಲ್ಲೇ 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 ಐತಿ ನಿಮ್ಮದು.
ಪ್ಲೀಸ್ ಅಣ್ಣ, ಯಾರ ಮುಂದೆ ಬೇಡಣ್ಣ, ಕಾಲ್
ಬ್ಯಾಡ, ಕೈ ಮುಗಿದು ಕೈ ಮುಗಿದು ಬ್ಯಾಡ.
ಅಣ್ಣ ಇನ್ನೊಂದ್ಸತಿ ಇಂಥದ್ ಮಾಡಲ್ಲ ಅಣ್ಣ.
ಆಹಾ ಅಲ್ಲೇ ಅಲ್ಲೇ
ಬರಲ್ಲ ನಿಮ್ ಕಾಲ್ ಮುಗಿ.
ಗೌಡ್ರ, ಆ ಕಲ್ಯ ಮಗ ಐತಲ್ರಿ, ಕಬ್ಬಿನ ಪಡದಾಗ ಬೇಷ ಗುದುಮುರಿಗೆ ನಡ್ಸ್ಯಾನವ. ಒಟ್ಟ ಅವನವನೀಗ ಅವಂಗ ಹಿಡಿದ ಶಿಕ್ಷೆ ಕೊಡಬೇಕ್ರಿ.
ಆಯ್ತ್, ಗೌಡ್ರ ಕಾಲಿಟ್ರ ಎಲ್ಲಾ ಹಳೆ.
ಏ ಏನ್ ಹೇಳಕತ್ತೀರಿ ನೀ?
ಏ ಅಲ್ರಿ ಅಲ್ರಿ, ನೀವು ಕಾಲಿಟ್ರ ಎಲ್ಲಾ ಸುದ್ದ ಆಗುತ್ತ ಅನ್ನಾಕತ್ತೀನಿ.
ನಡಿ, ಐದು ಲೀಟ್ರದ ಹತ್ತು ತಾಳಿ ಹರಿದು ಹತ್ತು ತಾಳಿ ಕೂಡ್ಸೀನಿ.
ಮತ್ತೆ
ಹಚ್ಚಿ ಏನ್ ಹಚ್ಚಿ ನಡಿ.
ಗೌಡ್ರ
ಅದ ರೀ, ಅದ ಬರ್ರಿ. ಇವನ ರೀ
ಪಕ್ಕ ರೀ, ಪಕ್ಕ ಇವನ ನೋಡ್ರಿ.
ಇದ ಇವನ ರೀ, ಇಲ್ಲದಾನಲ್ಲ ಏಯಪ್ಪ
ಇವನ. ಅಲ್ಲ ಮಳ್ಳೆ, ಇಬ್ರು ಕೂಡಿ ನಾಟಕ ಮಾಡಿ ಈಗ ಹಂಗ ಮಾಡ್ತೀರನ?
ಏ ಇಲ್ರಿ ನಾ
ಇಲ್ಲದಾರ ನೋಡು ಮಾರ್ರೆ, ನಾನಲ್ಲ.
ಏ ನೀನಲ್ಲ,
ನಮ್ಮ ಹೊಲ್ದಾಗ ಇಟ್ಟತನ ಎಬ್ಸಿದ್ರಲ್ಲ ಇವ್ರ. ಇಲ್ಲದಾರ ಹುಡುಗ.
ನಾ ನಾ ನೋಡು ಅಪ್ಪ, ನೀವ್ ಇಬ್ರು ಹೋಗಿದ್ ನಾ ನಾ ನೋಡಿನಿ. ಗೌಡ್ರ ಬಿಡ್ಬೇಡ್ರಿ.
ಎಂತಿಂತ ಮಾಡಿ ಇದು ಬಿಡ್ತೀನಿ ಲೇ ಮಗನ, ನಿನ್ನ ಮಾರಿ ನೋಡಿದ್ರ ನ್ಯಾರಿ ಮುಗ್ಸಂಗ ಇದೀನಿ.
ಮತ್ರಿ ಪಕ್ಕ ನೇರ ಮುಗಿಸೇನ್ರಿ.
ಏ ನೀನಾರ ಹೇಳವ್ವ, ಏನಿದೆ?
ಆ ಯಾವ ಅಣ್ಣ ಅಣ್ಣ ಅನ್ನೋಕ್ಕಿಂತ ಮೊದಲ ಇವ ಕಳ್ದನ ಸೊಣ್ಣ.
ಏ
ಅಲ್ಲಿ ಬಾ ಮಗನ, ಗೌಡ ಇಡ್ತಾನೆ ಗುಣ್ಣ.
ಏ
ಹಚ್ಚಾಕ ಬಂದ ನೀವ ಮಗ ಬಣ್ಣ.
ಇಲ್ಲದಾನ ಮರ.
ಅಲ್ಲ, ನಾನು ಮುಂದೆ ನಾಟಕ ಮಾಡ್ಬೇಡ ನೀ.
ಹೇಳಿದ್ರ ಕೇಳ್ರಿ ಸ್ವಲ್ಪ.
ಹಾ ಅಲ್ಲೆಲ್ಲ ಕೇಳಕತ್ತಿ ಬಾ.
ಇಲ್ಲಿ ಕೇಳ್ರಿ.
ಊರಾರ ಕೇಳ್ರು.
ಏ ಏನ್ ಕೇಳ್ತಿ?
ಕರ್ಕೊಂಬರ್ರಿ ಪಂಚಾಯತ್ ಕಟ್ಟಿಗೆ.
ನಿಂದೇನಿಲ್ಲ.
ಏ ನಂದಲ್ಲ ಓ ಮರ ಇದು.
ಏನಿಲ್ಲ. ಏ ಬನ್ನಿ.
ಗೌಡ್ರು ಏನ್ ಸಿಟ್ನ್ಯಾಗ ಬಂದಾರ ತಂಗಿ, ಏನ್ ಆಕತೇವ ಏನ, ಎರಡ್ರಾಗ ಒಂದ್ ಆಕತೆ, ಏನ್ ಮಾಡ್ತತೆ ಗೊತ್ತಿಲ್ಲ.
ಸತ್ಯ, ನ್ಯಾಯ, ನೀತಿ, ಧರ್ಮ, ಪ್ರಾಮಾಣಿಕತೆ ಈ ಗೌಡನ ಮನೆತನದಿಂದ ಬಂದೈತಿ. ತೀರ್ಪು ಅಂತ ಬಂದಾಗ ಅಣ್ಣ ತಮ್ಮ ಸಂಬಂಧಿಕರೆಲ್ಲ ಮನ್ಯಾಗ. ತೀರ್ಪು ಅಂದ್ರೆ ತೀರ್ಪು. ಹೇಳ್ರಿ, ನಿಮಗೆ ಏನೇನು ಕಿತ್ಬಿ ಅದಾವ?
ಗೌಡ್ರಿ ಇವತ್ತು ಪಂಚಾಯತಿಗೆ ಬಂದಾರ ಅಂದ್ರ ಎಲ್ಲಾ ಮುಗಿದ ಹೋಯ್ತು.
ಗೌಡ್ರ
ನೋಡಿ.
ಏನ್ರಿ ಇದು ಗೌಡ್ರ?
ನಮ್ದು ರೂಲ್ಸ್ ಅದಾವು.
ಸಮಾಧಾನ ಸಮಾಧಾನ ಸರ್. ಹಿಂಗ ಇವನು ನೋಡ್ರಿ ಎಲ್ಲಾ ಮಾಡ್ದವ್ರಿ.
ಏ ಕರೆ ಹೇಳು ಅಮರೇನಿ, ನಾ ಏನ್ ಮಾಡೀನಿ?
ಏ ಗೌಡ್ರ ನೀವ ಹೇಳ್ರಿ, ನೋಡ್ರಿ ಇಲ್ರಿ ನೀವ.
ನೀ ತಪ್ಪು ಮಾಡಿ ಅವಾಗ.
ಗೌಡ್ರ ನಾನಲ್ರಿ ಗೌಡ್ರ, ಪಕ್ಕ ಪುರಾರ ಕೇಳ್ರಿ.
ಮತ್ತೆ ಯಾರು ಮಾಡ್ಯಾರಲ್ಲೇ?
ತೋ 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 ಕೇಳಿ ಕೇಳ್ರಿ, ಒಂದ್ ಸ್ವಲ್ಪ ಕೇಳಿ ವಿಚಾರ ಮಾಡ್ರಿ ನೀವು.
ಹೌದಲ್ಲ?
ಹಾ ಹೌದ್ರಿ ಗೌಡ್ರ, ನಾವ್ ಅಲ್ಲಿ ಇದ್ದಿದ್ದು ಕರೆ ರೀ.
ನೋಡ್ರಿ,
ಆದ್ರ ಅಂತದ್ ಏನು ಮಾಡಿಲ್ರಿ ಗೌಡ್ರ.
ಮತ್ತ ಅಲ್ಲಿ ಯಾಕೆ ಹೇಳಿಲ್ಲ ಇದನ್ನ?
ನಮಗ ಅವಕಾಶ ಎಲ್ಲಿ ಕೊಟ್ಟಿರಿ ಮಾತಾಡಕ?
ಏ ಎಂತ ದೋಸ್ತರ್ಲೆ ನೀವು, ಒಂದೇ ಚಡ್ಡೆ ಕಾಲ್ ಹಾಕಿರಿ, ಅವನ ಮೇಲೆ ಹೇಳ್ತೀಯ ನೀ?
ಏ ಇವ್ರಿಬ್ರು ಹೋಗಿದ್ ನಾನ ನೋಡೀನ್ರಿ, ನೀನಾರ ಹೇಳ ಸ್ವಲ್ಪ.
ಏ ಇಲ್ರಿ, ಅಣ್ಣ ಇದ್ದಾರ ಪಾಪ, ನಮಗೆ ಬುದ್ಧಿ ಮಾತು ಹೇಳತ್ತಿದ್ರ ಅವ್ರು.
ಏ ಪ್ರತ್ಯಕ್ಷ ಕಂಡ್ರ ಪ್ರಮಾಣಿಸಿ ನೋಡು, ಹೇಳತ್ ಕಲಿ ಓಮರೆ, ನೀ ಏನ್ ಓಮರೆ ಬರ್ತೇನಿ.
ಹ್ಮ್, ಅಣ್ಣನ್ ಬರೋಬ್ಬರಿ ಐತಿ.
ಏ ನೀನ
ಏ ನೋಡ್ರಿ ಗೌಡ್ರ.
ಗೌಡ್ರ, ನೀವು ಟುರುಕ್ಕು ಪುರುಕ್ಕು ಮಾಡೋದ್ ಬ್ಯಾಡ್ರಿ, ಒಂದ್ಸಲ ಹೇತ ಬಿಡ್ರಿ, ಹೇತ್ ಕಾಶ್ ಎಲ್ಲ ಹೇಳ್ರಿ. ಆಮೇಲೆ ಏನ್ರಿ ಗೌಡ್ರ?
ಏಯ್ ನಮ್ದು ಒಂಜರ ರೂಲ್ಸ್ ಅದಾವ ನೀವು.
ಏ ನಿಮ್ಮ ಗೌಡ್ರ ಯಾರ ರೂಲ್ಸ್ ರೀ ಗೌಡ್ರ? ಹೊಲಸ್ ನಾರಾಕತೈತ್ರಿ ಗೌಡ್ರ.
ಗೌಡ್ರ ಕಟ್ಟೆಲ್ಲ ಗಬ್ ಎತ್ ಬಿಡ್ ಏನ್ರಿ ಗೌಡ್ರು?
ಲೇ ಅದನ್ನ ಬಿಡ್ರಿ, ನೀವಿಬ್ರು ಕೈ ಹಿಡ್ರಿ, ದೋಸ್ತರಾಗಿ ಮುಂದೆ ಹೆಜ್ಜೆ ಇಡ್ರಿ ನೀವು.
ಹ್ಮ್ ಹಾ ಹಾ ಆಯ್ತಪ್ಪ ದೋಸ್ತ, ನಾ ಇನ್ ಮೇಲಿಂದ ಹಂಗ ಮಾಡ್ದೇವಪ್ಪ.
ತಗಲ್ ತಗಲ್ ಹೇಳ್ಬೇಡ ಓಮರೆ ನೀ.
ಹೋರಿ ಹೋರಿ.
ಏ ನೀನು
ಏ ನೀವು ಬರ್ರಿ ಮನ್ಯಾಗ ಹೇಳ್ಬೇಕು ನೀವು ಹೋಗಿ ತಾಯಿ ತಂದಿಗೆ ಹೇಳಿ, ಇಂಥ ಕಬ್ಬಿನ ಪಡದಾಗ ಆಗ್ಲಿ ಸಂಧ್ಯಾಗ ಆಗ್ಲಿ ಎಲ್ಲಿ ಹೋಗ್ಬ್ಯಾಡ್ರಿ, ಗುಡ್ಯಾಗಾಗ್ಲಿ ಮಠದಾಗಲಿ ಚಂದ ಮದ್ವಿ ಮಾಡ್ಕೊಂಡು ಮುಂದೆ ಹೆಜ್ಜೆ ಇಡ್ರಿ ನೀವು.
ಆಯ್ತ್ರಿ ಗೌಡ್ರ, ಇನ್ನೊಮ್ಮೆ ಇಂಥ ಕೆಲಸ
ತಪ್ಪ ಮಾಡಲ್ರಿ ಗೌಡ್ರ.
ಚಂದ ಮದ್ವಿ ಮಾಡ್ಕೊಂಡು ವರ್ಷಕ್ಕೆ ನಾಲ್ಕು ನಾಲ್ಕು ಹಡ್ರಿ ನೀವು. ಈಗ ನಡ್ರಿ.
ಆಯ್ತು.
ಆತಾತ.
ಆರಾಮ್ ಹೋಗ್ರಿ. ನಮ್ಮ ಗೌಡ್ರ ಕಾಲಿಟ್ರ ಮುಗೀತ್.